ನಮಸ್ತೆ ಎಜಿ ನ್ಯೂಸ್ಗೆ ಸ್ವಾಗತ ಕೊಪ್ಪಳ ಜಿಲ್ಲಾದ್ಯಂತ ರೈತರಿಗೆ ಎರಡು ವರ್ಷ ಕಳೆದರೂ ಕೂಡ ಬೆಳೆ ವಿಮೆ ಹಣ ಹಾಗೂ ಬರ ಪರಿಹಾರದ ಹಣ ರೈತರ ಖಾತೆಗೆ ಇದುವರೆಗೂ ಜಮೆವಾಗಿಲ್ಲ ಕೂಡಲೇ ರಾಜ್ಯ ಸರ್ಕಾರ ಎರಡು ವರ್ಷದ ಬೆಳೆ ವಿಮೆಯ ಹಣ ಬರ ಪರಿಹಾರದ ಹಣವನ್ನು ಬಿಡುಗಡೆ ಮಾಡಿ ರೈತರ ಖಾತೆಗೆ ಜಮಾವಣೆ ಮಾಡುವಂತೆ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅನ್ನಪ್ಪ ರುದ್ರಪ್ಪ ಕೋಳೂರ ಇವರ ನೇತೃತ್ವದಲ್ಲಿ ಆಗ್ರಹಿಸಿ ಯಲಬುರ್ಗ ತಹಸೀಲ್ದಾರ್ ಅವರಾದಂತಹ ಬಸರಾಜ್ ತನ್ನಳ್ಳಿ ಇವರ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರಿಗೆ ರೈತ ಸಂಘದ ಕಾರ್ಯಕರ್ತರಿಂದ ಯಲ್ಬುರ್ಗ ತಹಸೀಲ್ದಾರ್ ಕಚೇರಿಗೆ ತೆರಳಿ ಮನವಿಯನ್ನ ಸಲ್ಲಿಸಿದ್ರು ಮನವಿ ಪತ್ರ ಸ್ವೀಕರಿಸಿದ ತಹಸೀಲ್ದಾರು ಆದ ಬಸವರಾಜು ತನ್ನಳ್ಳಿ ಅವರು ಮನವಿ ಪತ್ರವನ್ನ ಮಾನ್ಯ ಸಿಎಂ ಸಿದ್ದರಾಮಯ್ಯ ಅವರಿಗೆ ತಹಸೀಲ್ದಾರ್ ಆದ ಬಸವರಾಜು ತನ್ನಳ್ಳಿ ಹೇಳಿದ್ದಾರೆ ಕೊಪ್ಪಳ ಜಿಲ್ಲೆಯ ರೈತರಿಗೆ ಬರ ಪರಿಹಾರನೂ ಹಾಕಲಿಲ್ಲ ಕೇಂದ್ರ ಸರ್ಕಾರ ಮೂರು ವರ್ಷ ಇಲೆಕ್ಷನ್ ಮುಂಚಿತವಾಗಿ ಮೂರುವರೆ ಸಾವಿರ ಕೋಟಿ ರೂಪಾಯಿ ಹಾಕಿದರು ಮೂರುವರೆ ಸಾವಿರ ಕೋಟಿ ಹಾಕಿದ್ರು ಅಂದ್ರೂ ಅವ್ರಿಗೆ ರೈತರಿಗೆ ಹಾಕಿ ರಾಜ್ಯ ಸರ್ಕಾರ ಹಾಕಿದರು ಒಬ್ರಿಗೆ ಬಂದ್ರೆ ಇನ್ನೊಬ್ರಿಗೆ ಬರಲಿಲ್ಲ ಅದನ್ನ ಯಾರಿಗೆ ಬಂದಿಲ್ಲ ಏನು ಅನ್ನೋದು ಪರಿಶೀಲನೆ ಮಾಡಿ ಅವ್ರಿಗೆಲ್ಲರಿಗೆ ಬರ ಪರಿಹಾರ ಮುಟ್ಟ ಸರ್ಕಾರ ಬರ ಪರಿಹಾರ ಹಾಕ್ಬೇಕು ಎರಡು ವರ್ಷ ಬೆಳೆ ಹೆಮ್ಮೆ ಬಂದಿಲ್ಲ ಬೆಳೆ ಹೆಮ್ಮ ಯಾವುದು ತುಂಬಿದ್ರೆ ಸರೇ ತುಂಬ ಆಗೈತಿ ಹತ್ತು ಪೈಸೆ ಇವತ್ತು ರೈತರ ಖಾತೆ ಜಮಾನೆ ಆಗಿಲ್ಲ ಇವತ್ತು ರೈತರಿಗೆ ಬೆಳೆ ಮನು ಆಗ ಪರ ಪರಿಹಾರನ ಇವತ್ತು ಕೂಡಲೇ ಹಾಕ್ಬೇಕಂತ ನಾವು ಮನೆ ಯುರ್ಗ ತಹಸೀಲ್ದಾರ್ ಮೂಲಕ ಮನೆ ಮುಖ್ಯಮಂತ್ರಿಗೆ ನಾವು ಮನವಿ ಪತ್ರನ ಇವತ್ತು ಸಲ್ಲಿಸಿವಿ ಆ ಮನವಿ ಪತ್ರ ಪ್ರಕಾರ ಶೀಘ್ರದಲ್ಲಿ ಒಂದು ಸರ್ಕಾರ ಹೆಚ್ಚಾಯ್ತು ಒಂದು ಶೀಘ್ರ ಒಂದು ವಾರ ಹದಿನೈದಿಂದ ಒಳಗೆ ಅದನ್ನ ಬರ ಪರಿಹಾರ ಹಾಗೂ ಬೆಳೆ ಹಿಮ ಬಿಡುಗಡೆ ಮಾಡ್ಬೇಕಂದು ನಾ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಮಾಧ್ಯಮ ಮೂಲಕ ಮನವಿ ಮಾಡ್ತೀನಿ ಧನ್ಯವಾದ ಸನ್ಮಾನ್ಯ ಮಾಧ್ಯಮ ಮಿತ್ರರಿಗೆ ನಾನು ಮನವಿ ಮಾಡಿಕೊಳ್ಳೋದೇನೆಂದರೆ ಈಗ ಎರಡು ವರ್ಷ ಆಯ್ತು ಇದು ರೈತರಿಗೆ ಯಾವುದು ಬೆಳೆ ಪರಿಹಾರ ಮತ್ತು ಬೆಳೆ ವಿಮ ಕೆಲವರಿಗೆ ಬಂದು ಕೆಲವರಿಗೆ ಬರಲಿಲ್ಲ ಇದು ಅನಾವಶ್ಯಕವಾಗಿ ರೈತ ತುಂಬಿದಂಥ ಬೆಳೆಗೆ ಮತ್ತೆ ಬೆಳೆ ಹಮ್ಮ ಇಲ್ಲಿವರೆಗೆ ಆದ್ರೂ ರೀ ಆದಷ್ಟು ಬೇಕಾ ಸರ್ಕಾರ ಬೆಳೆ ಪರಿಹಾರ ಮತ್ತು ಬೆಳೆ ವಿಮವನ್ನು ಅನುಕೂಲ ಮಾಡಿ ರೈತ ಸ್ವಲ್ಪ ಎಷ್ಟಲ್ಲಿ ಜೀವನ ಸಾಕ್ಸಕ್ಕ ಮುಂದೆ ಬರ್ತಾನೆ ಇಲ್ಲ ಅಂತ ಯುದ್ಧ ಸರ್ಕಾರ ಯುದ್ಧ ಸತ್ಕತೆ ಆಗುತ್ತೆ ನಮ್ಮ ನಮ್ಮ ಪಾಲ್ಗೆ ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರು ಆದ ಶಂಕರಪ್ಪ ಹೊಕ್ಕಳದ ಮಾರುತಿ ಮರಡಿ ಯಲ್ಲಪ್ಪ ಬಾಬರಿ ಶರಣಪ್ಪ ಕಲ್ಲಪ್ಪ ಬನ್ನಿಕೊಪ್ಪ ಮತ್ತಿತರು ಹಾಜರಿದ್ದರು ಅಂದಪ್ಪ ಕೋಳೂರ ಏಕೆ ಕನ್ನಡಿಗರ ಮೆಚ್ಚಿನ